ಕೇವಲ ಮನುಷ್ಯರು ಮಾತ್ರವಲ್ಲ, ಕೆಲವೊಮ್ಮೆ ದೇವಾನುದೇವತೆಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರೂ ಸಹ ತಮ್ಮ ಕೃತ್ಯದಿಂದ ಶಾಪಕ್ಕೀಡಾಗಿರುತ್ತಾರೆ. ಇದು ಅಂತಹದೇ ಒಂದು ಪ್ರಸಂಗ, ಎಲ್ಲಿ ಬ್ರಹ್ಮದೇವನು ತನ್ನ ಪತ್ನಿಯಿಂದಲೇ ಶಾಪಕ್ಕೀಡಾಗುತ್ತಾನೆ. ಪದ್ಮಪುರಾಣದ ಪ್ರಕಾರ ಒಮ್ಮೆ ಬ್ರಹ್ಮನ ಕಮಲದ ಕೆಲವು ದಳಗಳು ಭೂಮಿಯ ಮೇಲೆ ಬಿದ್ದವು. ಹೀಗೆ ದಳಗಳು ಬಿದ್ದ ಜಾಗದಲ್ಲೆಲ್ಲ ಸುಂದರ ಸರೋವರಗಳ ಸೃಷ್ಟಿಯಾಯಿತು. ಈ ಸುಂದರವಾದ ಸರೋವರಗಳನ್ನು ನೋಡಲು ಬಂದ ಬ್ರಹ್ಮ ಆ ಜಾಗಕ್ಕೆ ಪುಷ್ಕರ ಎಂದು ನಾಮಕರಣ ಮಾಡಿದನು. ಹಾಗಾಗಿ ಅಲ್ಲಿದ್ದ ಮೂರು ಸರೋವರಗಳ ಹೆಸರು ಪುಷ್ಕರ, ಮಧ್ಯ ಪುಷ್ಕರ ಮತ್ತು ಕನಿಷ್ಠ ಪುಷ್ಕರ ಎಂದಾಯಿತು. ಈ ಜಾಗದ ಶ್ರೇಷ್ಠತೆ ಕಾಪಾಡುವ ಸಲುವಾಗಿ ಬ್ರಹ್ಮ ಅದೇ ಜಾಗದಲ್ಲಿ ಒಂದು ಮಹಾಯಜ್ಞವನ್ನು ಮಾಡಬೇಕೆಂದು ನಿರ್ಧರಿಸಿ ಪತ್ನಿಯಾದ ಸರಸ್ವತಿಯನ್ನು ಈ ಕೂಡಲೇ ಕರೆದುಕೊಂಡು ಬರಬೇಕೆಂದು ನಾರದರಿಗೆ ಸೂಚಿಸಿದನು. ಯಾವುದೇ ಪುರುಷರು ಸಹಧರ್ಮಿಣಿ ಇಲ್ಲದೆ ಯಾವುದೇ ಯಜ್ಞ ಕಾರ್ಯದಲ್ಲಿ ಭಾಗವಹಿಸುವಂತಿಲ್ಲ. ಆದರೆ ಸರಸ್ವತಿ ಲಕ್ಷ್ಮಿ, ಪಾರ್ವತಿ ಮತ್ತು ಶಚೀದೇವಿಯ ಬರುವಿಕೆಗಾಗಿ ಕಾದಿದ್ದರಿಂದ ಬ್ರಹ್ಮ ಹೇಳಿದ ಸಮಯಕ್ಕೆ ಆ ಜಾಗಕ್ಕೆ ತಲುಪಲಾಗಲಿಲ್ಲ. ಪತ್ನಿಗಾಗಿ ಕಾಯುತ್ತಿದ್ದ ಬ್ರಹ್ಮದೇವರು ಸಮಯದ ಅಭಾವದಿಂದಾಗಿ ಅಲ್ಲೇ ಇದ್ದ ಗಾಯತ್ರಿ ದೇವಿಯನ್ನು ವಿವಾಹವಾಗಿ ಯಜ್ಞ ಕಾರ್ಯವನ್ನು ತನ್ನ ನವವಧುವಾದ ಗಾಯತ್ರಿ ದೇವಿಯೊಂದಿಗೆ ಮುಂದುವರಿಸುತ್ತಾನೆ. ಗಾಯತ್ರಿ ದೇವಿಯು ಒಂದು ಕೈಯಲ್ಲಿ ಅಮೃತವನ್ನು ಮತ್ತೊಂದು ಕೈಯಲ್ಲಿ ಆಹುತಿಯನ್ನು ಹಿಡಿದು ಬ್ರಹ್ಮದೇವರ ಯಜ್ಞ ಪೂರ್ಣಗೊಳಿಸಲು ಸಹಕರಿಸುತ್ತಾಳೆ. ನಂತರ ಬಂದ ಸರಸ್ವತಿ ದೇವಿ ಗಾಯತ್ರಿ ದೇವಿಯನ್ನು ಬ್ರಹ್ಮನ ಸಮಕ್ಷದಲ್ಲಿ ಕುಳಿತಿರುವುದನ್ನು ನೋಡಿ ಇದರಿಂದ ಕುಪಿತಗೊಂಡ ಸರಸ್ವತಿ ದೇವಿಯು ಬ್ರಹ್ಮದೇವರಿಗೆ ಇನ್ನು ಮುಂದೆ ನಿಮ್ಮನ್ನು ಈ ಭೂಲೋಕದಲ್ಲಿ ಯಾರೂ ಪೂಜಿಸದಂತಾಗಲಿ ಎಂದು ಶಪಿಸಿದಳು. ಆದರೆ ಶಿವ ಮತ್ತು ವಿಷ್ಣುವಿನ ಕೋರಿಕೆಯ ಮೇರೆಗೆ ಕೇವಲ ಪುಷ್ಕರದಲ್ಲಿ ಮಾತ್ರ ಬ್ರಹ್ಮದೇವರ ಆರಾಧನೆ ಮತ್ತು ಪೂಜೆ ನಡೆಯಲಿ ಎಂದಳು. ಇದರಿಂದಾಗಿಯೇ ಇಂದಿಗೂ ನಾವು ಕೇವಲ ಪುಷ್ಕರದಲ್ಲಿ ಮಾತ್ರ ಬ್ರಹ್ಮದೇವರ ದೇವಸ್ಥಾನವನ್ನು ಕಾಣಬಹುದಾಗಿದೆ. ಓಂ ಸ್ವಸ್ತಿ.